ಕೊಲೆ ಆಗಿರುವಂತಹ suhas shetty ಮೇಲೆ ಒಟ್ಟು 5 ಕೇಸ್ಗಳಿವೆ. 5 ಕೇಸ್ಗಳಲ್ಲಿ 2 ಕೊಲೆ ಕೇಸ್ಗಳು ಕೂಡ ಇದೆ ಅಂತೇಳಿ ಮಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬ ಕ್ರಿಮಿನಲ್ ಅನ್ನ ವೈಭವ ಮಾಡಬಾರ್ದು, ಈ ಅರಿವು ಆ ಪಕ್ಷಕ್ಕೆ ಇರಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ. ಸರ್ಕಾರ ಮತ್ತು ಪೊಲೀಸರು ಅದನ್ನ ವೈಭವ ಮಾಡಿಲ್ಲ. ಇನ್ನು ಪ್ರಚೋದನಾಕಾರಿ ಹೇಳಿಕೆಗಳನ್ನ ನೀಡುವವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಹಿಂದಾಗಿದ್ದು ಒಂದು ಭಾಗ, ಇನ್ ಮುಂದೆ ಈ ರೀತಿ ಇರಲ್ಲ ಅನ್ನೋ ಮಾತನ್ನ, ಎಚ್ಚರಿಕೆಯನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ.
ನಾವು as a police, as a government ನಾವು ಯಾರು ಮಾಡಿಲ್ಲ. ಯಾರು ಅವರು ಒಂದು ಪಕ್ಷಕ್ಕೆ ಸೇರಿದವರು ಅಂತ ಹೇಳ್ಕೊಳ್ತಿದ್ದಾರೆ, ಅವರು ಮಾಡಿದ್ದಾರೆ. ಅವರಿಗೆ ಅದು ಅರಿವಿರಬೇಕು. ಅವ್ರ ಮೇಲೆ 5 ಕೇಸ್ ಇದೆ, including the murder case, 2 murder case. ಅದರಿಂದ ಅವರಿಗೆ ಅರಿವಿರಬೇಕಾಗಿತ್ತು. ಹೌದಪ್ಪ, ಇವರು ಒಬ್ಬರು ಈ ಥರದವರು, ಕ್ರಿಮಿನಲ್ ಆಗಿದ್ದವರು, ಇವ್ರನ್ನ ನಾವು ಗ್ಲೋರಿಫೈ ಮಾಡಬಾರ್ದು ಅಂತ ಅವರಿಗೆ ಇರಬೇಕಿತ್ತು. ಅವರೆಲ್ಲ ಯಾವುದಾವುದೋ ಕಾರಣಕ್ಕೆ ಅವರೆಲ್ಲ ಬಂದು ಮಾಡಿ ಹೋಗಿದ್ದಾರೆ. ಅದ್ರ ಬಗ್ಗೆ ನಾನೇನು ಹೆಚ್ಚು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನಾವ್ಯಾರು ಅದನ್ನು ಪೊಲೀಸ್ ಆಗಲಿ ಅಥವಾ ಸರ್ಕಾರವಾಗಲಿ, we don't encourage that such things.
ನಿಷೇಧಾಜ್ಞೆ ಜಾರಿಯಲ್ಲಿತ್ತಲ್ಲ, ನಿಷೇಧಾಜ್ಞೆ ಜಾರಿ ಮಾಡಿದ್ದು ಅದು ಅವರಿಗೆಲ್ಲ ಅನ್ವಯ ಆಗುದಿಲ್ವಾ?
ಯಾರಿಗೆ?
ಈಗ ಮಂಗಳೂರು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಮಾತಾಡ್ತಾ ಇದ್ದಾರೆ, ನೋಡೋಣ.
suhas shettyಗೆ ತುಂಬ ತೀವ್ರ ಗಾಯದ ಪೆಟ್ಟು ಬಿತ್ತು. ಆಮೇಲೆ ಅಸೋಸಿಯೇಟ್ ಮೇಲೆ ಕೂಡ ಇಂಜರೀಸ್ ಆಯಿತು. ಇಮಿಡಿಯೇಟ್ಲಿ ಅವರು ಅಲ್ಲಿಂದ AJ ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದು. ಸ್ಥಳೀಯ ಪೊಲೀಸ್ಗೆ ಇದು ಮಾಹಿತಿ ಸಿಕ್ಕಿದ ನಂತರ ಇಮಿಡಿಯೇಟ್ಲಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದೀವಿ. ಇಮಿಡಿಯೇಟ್ಲಿ AJ ಹಾಸ್ಪಿಟಲ್ಗೆ ನಮ್ಮ ಟೀಮ್ ಅವರು ಅಲ್ಲಿ ವಿಸಿಟ್ ಮಾಡಿದ್ದಾರೆ. AJ ಹಾಸ್ಪಿಟಲಲ್ಲಿ suhas shettyಗೆ ಅದು ಬಚಾವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಸುಮಾರು 15-20 ನಿಮಿಷ ನಂತರ he was declared dead. ನಂತರ ಈ ಕೇಸ್ದು ನಾವು ಬಜ್ಪೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ದು ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಆವಾಗಲೇ ತಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು. ಅದರಲ್ಲಿ ಆರೋಪಿಗಳು suhas shetty ಮೇಲೆ ಮರಣಾಂತಿಕ ಹಲ್ಲೆ ಮಾಡ್ತಾಯಿದ್ರು. ಸೊ ಆ ವಿಡಿಯೋಗಳದ್ದು ನಾವು ಫೊರೆನ್ಸಿಕ್ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ವಿ. ನಂತರ ನಮ್ಮ ತಂಡಗಳು ಅವರೆಲ್ಲರದ್ದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಗೆ ಪ್ರಯತ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ 8 ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ. ಅದು ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್, ಇವರು ಮುಖ್ಯವಾಗಿ ಶಾಂತಿಗುಡ್ಡೆ ವಿಲೇಜಿಂದ. ಅಬ್ದುಲ್ ಸಫ್ವಾನ್ ಮೇಲೆ 2023ಯಲ್ಲಿ ಒಂದು ಮರಣಾಂತಿಕ ಹಲ್ಲೆ ಆಗ್ತದೆ. ಆವಾಗ ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಶಾಂತ್ ಅಂತವರು ಹಲ್ಲೆ ಮಾಡಿ ಅವ್ರಿಗೆ ಗಾಯ ಮಾಡ್ತಾರೆ. ಸೊ ಸೂರತ್ಕಲ್ಲಲ್ಲಿ 2023ಯಲ್ಲಿ ಒಂದು ಕೇಸ್ ದಾಖಲಾಗ್ತದೆ.
ಪ್ರಶಾಂತ್ ಮತ್ತು ಧನರಾಜ್ ಇವರು ಸುಹಾಸ್ ಶೆಟ್ಟಿದು ಅನ್ನ ಸ್ನೇಹಿತರುಗಳು. ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ. ಆದ ನಂತರ ಕೆಲವು ಕಾರಣದಿಂದ ಸಫ್ವಾನ್ ಅನ್ಕೊಂಡಿದ್ದು that Suhas Shetty ಒಂದ್ ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ. ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಅನ್ನ ಮುಜಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ. ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಸ್ಥಳೀಯ ನಿವಾಸಿಗಳು. ಸೊ ಇವರು ಚರ್ಚೆ ಮಾಡುವಾಗ ಒಬ್ಬ ಮಿಡಿಲ್ ಅವರು ನೋನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ಗೆ ಭೇಟಿ ಮಾಡ್ತಾರೆ. Adil Mehroof is younger brother of Fazil. ಅವ್ರದ್ದು 2022 ಅಲ್ಲಿ ಕೊಲೆ ಆಗಿತ್ತು. ಸೊ ಆ ಕೊಲೆ ಒಂದು ಮುಖ್ಯ ಆರೋಪಿ suhas shetty. Suhas Shetty ಆ ಪ್ರಕರಣದಲ್ಲಿ 1 ವರ್ಷ ಜೈಲಲ್ಲಿದ್ದರು. ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ರು. ಸೊ ಆದಿಲ್ ಜೊತೆ ಮಾತಾಡಿಕೊಂಡು ಅವರು ಅವ್ರಿಗೆ ಫಿನಿಶ್ ಮಾಡಲಿಕ್ಕೆ ಒಂದು ಸ್ಕೆಚ್ ಹಾಕ್ತಾರೆ. ಆ ಸಮಯದಲ್ಲಿ ಒಟ್ಟಾರೆ ಒಂದು 5 ಲಕ್ಷದ ಮಾತುಗಳು ಆಗ್ತದೆ. 3 ಲಕ್ಷ ಆದಿಲ್ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ. ನಂತರ ಇವರು ತಮ್ಮ ಟೀಮ್ ಫಾರ್ಮೇಷನ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್, ಮೊಹಮ್ಮದ್ ನಿಯಾಜ್, ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಕಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾಯಿದ್ರು. ರಂಜಿತ್ ಮತ್ತು ನಾಗರಾಜ್ ಅವರೇ ಕೂಡ ಅವರು ಕರೀತಾರೆ. 15 ದಿವಸ ಹಿಂದೆ ನಾಗರಾಜ್ ಮತ್ತು ರಂಜಿತ್ ಕೂಡ ಬಂದು ಸಫ್ವಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ. ನಂತರ ಇವರು ಸ್ವಲ್ಪ ಇವರಿಗೆ ಫಾಲೋಅಪ್ ಮಾಡಿದ್ದಾರೆ. ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಅವ್ರದ್ದು ಮೂವ್ಮೆಂಟ್ ಬಗ್ಗೆ. ಸೊ ಇದಕ್ಕಿಂತ 2 ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ. ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂವ್ಮೆಂಟ್ ಸಫ್ವಾನ್ ತಂಡಕ್ಕೆ ಗೊತ್ತಾಗುತ್ತೆ. ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವೆಹಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಅವರು ಆ್ಯಕ್ಚುಲಿ ಎರಡು ವೆಹಿಕಲ್ಸ್ ಹೈಯರ್ ಮಾಡಿದ್ರು. ಒಂದು ಬೊಲೆರೋ ಪಿಕಪ್ ವೆಹಿಕಲ್, ಒಂದು ಸ್ವಿಫ್ಟ್. ಸೊ ಎರಡು ವೆಹಿಕಲಲ್ಲಿ ಎತ್ತುಕೊಂಡು 7 ಜನ ಅವ್ರಿಗೆ ಚೇಸ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನಲ್ಲಿ ಮೊದಲೇ ಬೊಲೆರೋ ಪಿಕಪ್ಪಿಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟಿಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಅದಕ್ಕಾಗಿ 8 ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಇಬ್ಬರು ಮೇಲೆ ಇಬ್ಬರು ಆರೋಪಿಗಳು ಈಗ ದಸ್ತಗಿರಿ ಆಗೋದು ಬಾಕಿ ಇದೆ. ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋದು ಮತ್ತು ಕಾನ್ಸ್ಪಿರಸಿದು. ಸೊ ಒಟ್ಟಾರೆ 10 ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾ ಇದೆ.
ಸರ್, ಇದರಲ್ಲಿ ಈಗ 5 ಲ್ಯಾಕ್ಸ್ ಫಂಡಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು ಆದಿಲ್. ಹಾಗಾದ್ರೆ ಇದು ಇವ್ರದ್ದು ರಿವೆಂಜ್ ಕಿಲ್ಲಿಂಗ್ ಹಾಗಾದ್ರೆ?
ಇದು mix case, cannot be said only revenge, but ಯಾಕಂದರೆ ಸಫ್ವಾನ್ ಕೂಡ ತಮ್ಮ ಅದು ಭಯ ಇತ್ತು ನನಗೆ ಇವರು ಹೊಡಿತಾರೆ ಒಂದು ದಿವಸ. ಸೊ ಸಫ್ವಾನ್ ಮತ್ತು ಆದಿಲ್ ಇಬ್ಬರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ.
ಯಾಕಂದ್ರೆ 5 ಲಕ್ಷ ರೂಪಾಯಿ ಕೊಡ್ಬೇಕಂತ ಹೇಳಿದ್ರೆ ಅದನ್ನು ಫಂಡಿಂಗ್ ಮಾಡಿದ್ದೆ ಆದಿಲ್.
ಅದಕ್ಕಾಗಿ ಅವ್ರಿಗೆ ಆದಿಲ್ಗೆ ನಾವು ಮುಖ್ಯ ಆರೋಪಿ ಮಾಡಿದ್ದೀವಿ ಮತ್ತು ಅರೆಸ್ಟ್ ಮಾಡಿದ್ದೀವಿ.
Adil is the A1, sir.
Adil ಈ ಟೀಮಿಗೆ 5 lakh ಕೊಟ್ಟಲ್ಲ ಈ ಟೀಮಿಗೆ.
ಆದಿಲ್ 5 ಲಕ್ಷ ಕೊಟ್ಟಿದ್ದಾರೆ.
Sir, ಸಫಾನ್ಗೆ ಯಾಕೆ ಭಯ ಇತ್ತು ಇವರು ಅಪ್ಲೈ ಮಾಡೋದು?
2023ಯಲ್ಲಿ ಪ್ರಶಾಂತ್, ರಂಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು. ಪ್ರಶಾಂತ್ ಇವ್ರದ್ದು ಫ್ರೆಂಡ್ ಆಫ್ suhas shetty ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುಹಾಸ್ ಶೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ಸಫಾನಿಂದ ಭಯ ಇದೆ, ಯಾಕೆಂದ್ರೆ ನಾನು ಅವ್ರ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದೆ. ಸೊ ಆ ಚರ್ಚೆಗಳು ಸಫಾನ್ ತನಕ ರೀಚ್ ಆಗಿತ್ತು. ಮಧ್ಯದಲ್ಲಿ both parties are thinking that ಇಬ್ರು ಒಬ್ರೊಬ್ರಿಗೆ ಅಟ್ಯಾಕ್ ಮಾಡ್ಬೋದು. ಸೊ ಅದಕ್ಕಾಗಿ ಈ ರೀತಿ ಇದು ಘಟನೆಗಳು ನಡೆದು.
ವಿಡಿಯೋದಲ್ಲಿ ಎರಡು ಬುರ್ಕಾಧಾರಿ ಮಹಿಳೆಯರು.
ಆ ಬುರ್ಕಾಧಾರಿ ಮಹಿಳೆಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ. ಅವರು ನಿಯಾಜ್ದು ರಿಲೇಟಿವ್ಸ್. ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಯಾವುದು ಕೆಲಸಕ್ಕೆ ಬಂದಿದ್ರು. ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ.
ನಿಷೇಧಿತ PFI ಸಂಘಟನೆ ಏನೋ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಸದ್ಯಕ್ಕೆ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ. ಆದರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡೀಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ. ಆದರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ. ಅವರು ರಂಜಿತ್ ಮತ್ತು ನಾಗರಾಜನ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು. ಸ್ಪಾಟ್ ಅಲ್ಲಿ ಇರೋದು ಎಲ್ಲ 7 ಜನ ಅರೆಸ್ಟ್ ಆಗಿದ್ದಾರೆ. ನಿಯಾಜು ಪರಿಚಯ ಅವರು. These are social media rumours and I will not comment upon that. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ. ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದ್ದೀವಿ. ಆದರೆ ರೌಡಿ ಶೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕರೆದು ವಾರ್ನಿಂಗ್ ಮಾಡೋದು ಒಂದು ಕೆಲಸಗಳು ನಡೀತಾ ಇರ್ತದೆ. And not only Suhas but many other also warned on time to time. ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಳ್ತೀವಿ. ಯಾಕೆಂದ್ರೆ ಅವರು ಕೆಲವು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಸೊ ಆ ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸ್ ಅಲ್ಲಿ ಕರಿತೀವಿ.
Sir, ವಾರ್ನಿಂಗ್
Adil Mehroof ಅನ್ನೋರು ಫಾಜಿಲ್ ಅವರ brother, the one was killed by Suhas Shetty.
ಹೌದು, yes.
So sir, this is a mixed case of revenge killing and communal violence ಅಥವಾ ಏನು?
Not will not say communal, but ಆದಿಲ್ದು intention ಮತ್ತು ಸಫಾನ್ದು ಇಂಟೆನ್ಷನ್ ಮ್ಯಾಚ್ ಆಯಿತು and that's why they partner.
Sir, ಆ ಟೆಂಪೋ ಮತ್ತೆ ಕಾರು ಅಕ್ಯೂಸ್ಡ್ಗಳಿಗೆ ಸೇರಿದ್ದ ಅಥವಾ?
ಅಲ್ಲ, ಅಕ್ಯೂಸ್ಗಳು ಅದು ಅವರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ. ಅವರು ಓನರ್ಸ್ ಕೂಡ ನಾವು ಎನ್ಕ್ವೈರಿ ಕರೆದಿದ್ದೀವಿ.
ಆಮೇಲೆ ಇದು ಈಗೇನು ರೌಡಿ ಶೀಟರ್ಸ್ಗೆ ಇದು ಕರಿತೀವಿ ಅಂತಂದ್ರೆ basically about their criminal activity or the threat ಹಾಗೆ ಏನಿದ್ರು ಅದನ್ನು ಹೇಳ್ತೀರಾ?
ಕರುವಾಗ ಎಲ್ಲ ರೀತಿಯ ಚರ್ಚೆಗಳು ಆಗ್ತದೆ. ಅವ್ರದ್ದು ಆಕ್ಟಿವಿಟಿ ಬಗ್ಗೆ, ಅವ್ರ ಮೇಲೆ ಏನಾದರೂ ನಮಗೆ ಸುದ್ದಿ ಬರುತ್ತೆ, ಅದು ಪಾಸ್ ಆನ್ ಮಾಡಲಿಕ್ಕೆ, because we have to deal with all these activities.
And the criminal
ಈಗ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಒಂದು ಸಿಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇದ್ದು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳು ದಕ್ಷಿಣ ಕನ್ನಡದಲ್ಲೇ ಸಿಕ್ಕಿರೋದು ಅಥವಾ ಎಸ್ಕೇಪ್ ಆಗಿ ಟ್ರೈ ಮಾಡಿ?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಶನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಹಿಡಿದಿದ್ದೀವಿ.
ಸರ್,
ಎಲ್ಲಿ ಹಿಡಿದದ್ದು ಏನಂತ, ಯಾರನ್ನ ಎಲ್ಲಿ ಹಿಡಿದದ್ದು ಅಂತ ಆರೋಪಿಗಳನ್ನ ಕರೆಕ್ಟ್ ಮಾಡಿ?
ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ ಮಹಿಳೆಯರು
ಅದೇ ಹೇಳಿದೀವಿ, ಆ ಬುರ್ಕಾಧಾರಿ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಇಲ್ಲಿ ಚೂರಿ ಇರಿದಾಗಿರುವಂತದ್ದು, ಸೊ ಅದ್ರ ಬಗ್ಗೆ ಏನು?
ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ 6 ಕೇಸ್ ದಾಖಲಾಗಿತ್ತು. 3 ಕೇಸಲ್ಲಿ ಬಸ್ಸಸ್ ಮೇಲೆ ಸ್ಟೋನ್ ಬೆಲ್ಟಿಂಗ್ದು ಮತ್ತು 3 ಹಲ್ಲೆಗಳದು. ಆ ಸ್ಟೋನ್ ಬೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ 3 ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಚೂರಿ ಕೇಸಲ್ಲಿ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ. ಯಾಕೆಂದರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಆ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಇದ್ರು. ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ 3 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ, 3 ಜನ ಸ್ಟೋನ್ ಪೆಲ್ಟಿಂಗ್ ಇದಕ್ಕೆ, ಆಮೇಲೆ ಚೂರಿ ಇರ್ತಕ್ಕೆ 3 ಜನ.
ಸ್ಟೋನ್ ಪೆಲ್ಟಿಂಗ್ಗೆ ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು.
ಓಕೆ
5 ಜನ ಸ್ವಿಫ್ಟ್ ಕಾರಲ್ಲಿ, 2 ಪಿಕಪ್ ವೆಹಿಕಲ್ ಅಲ್ಲಿ, ಬೊಲೆರೋ ಪಿಕಪ್ ಅಲ್ಲಿ.
ಪಿಕಪ್ ಯಾರ್ದು ಫೈಂಡ್ ಔಟ್ ಆಗಿದೆ ಸರ್? ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ. ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಇದು ಫಾಜಿಲ್ ಅವರು ತಮ್ಮ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರು. ಅವರ ಪೇರೆಂಟ್ಸ್ ಏನೋ ಸ್ಪೀಕರ್ ಅವರಿಗೆ ಬೆಳಿಗ್ಗೆ ಫೋನ್ ಮಾಡಿದ್ರು, ಏನಾದ್ರು political pressure.
See, no political pressure. Every criminal pleads innocence. So ಅದರಲ್ಲಿ I will not comment.
Sir, Suhas ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿದ್ದಾರೆ, ಮತ್ತೆ ಮೂವರು ಜನ ಐಡೆಂಟಿಫಿಕೇಶನ್ ಆಗಿದೆ. ಅವರ ಕಾರಲ್ಲಿ 5 ಜನ ಇದ್ರು.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು FIR ದಲ್ಲಿ ಇದೆ.
Sir, anything about the timing? I mean, soon after this mob lynch?
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು 2 ಟೈಮ್ ಅಟೆಂಪ್ಟ್ ಮಾಡಿದ್ರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟಲ್ಲಿ ಇರಲಿಲ್ಲ, ಸ್ಪಾಟಿಂದ ತುಂಬಾ ದೂರ ಇತ್ತು, ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡ್ಲಿಕ್ಕೆ ಆಗಲಿಲ್ಲ.
ಸರ್, ಇದು ಫಸ್ಟ್ ಅದು ಬಾಂಬ್ ಲಿಂಚಿಂಗ್ ಇದರಲ್ಲಿ ಈಗೇನಾದ್ರು ಬಂತ? ವಾಟ್ಸ್ the reason ಏನು ಅಂತ, is there anything?
ಈಗಾಗಲೇ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ 21 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ತನಿಖೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಐ ವಿಟ್ನೆಸ್ ಇದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ.
ಪಂಜಿಮೊಗರಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ತಲ್ವಾರ್ ಬೀಸ್ಕೊಂಡು ಓಡಾಡ್ತಿದ್ರು ಅಂತ ಒಂದು.
ಅದು ಕೂಡ ಕೇಸ್ ದಾಖಲಾಗಿದೆ. ಆಮೇಲೆ ಅವರ ಐಡೆಂಟಿಫಿಕೇಶನ್ ಪ್ರಾಸೆಸ್ ನಡೀತಾ ಇದೆ.
ಸರ್, ಆದಿಲ್
ಅಣ್ಣ ಸದ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರ ಮೊನ್ನೆ.
ನೀವು ಇಲ್ಲಿವರೆಗೆ ವಿಸ್ತಾರವಾಗಿ ಹೇಳಿದ್ದೀವಿ ನಾನು.
ಕರ್ಫ್ಯೂ ಮುಂದುವರಿತದ ಸರ್?
ಕರ್ಫ್ಯೂ ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ, ಆದ ನಂತರ ನಿಷೇಧಾಜ್ಞೆ, ಆಮೇಲೆ ನೋಡುವ.
ಸರ್, ನಿಷೇಧಾಜ್ಞೆ ಇದ್ರೂ ಕೂಡ ಮೆರವಣಿಗೆ ನಡೀತು ಮತ್ತು ಮದುವೆ ಮತ್ತು ಬೇರೆ ಕಾರ್ಯಕ್ರಮ
ಈಗ ಪ್ರತಿಯೊಂದು ಎಲ್ಲೆಲ್ಲಿ ವೈಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನಿನ್ನೆ was a very action packed day, ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದರಲ್ಲಿ ಬ್ಯುಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು 15 ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಾ ಅಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೆ
ಸೊ that account, Instagram ಅಕೌಂಟ್ದು ಅನ್ನೋ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಶನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದ್ರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದ್ರೆ many addition are there. So no, we are verifying.
That is also false information.
That's I am not commenting that it is an false or true. ನಾವು ವೆರಿಫೈ ಮಾಡ್ತಾ ಇದೀವಿ.
ಸರ್, ಇದರಲ್ಲಿ ಒಟ್ಟು ಸುಪಾರಿ ಕಿಲ್ಲರ್ಸ್ ಆಗಿ ಬಂದವರು ಎಷ್ಟು ಜನ? ನಿಮಗೆ ಯಾರು identify?
Sir, other than Adil and Mehru, everyone else ಅವರು ಇದು ಸುಪಾರಿ killers sir or
Not supari killers, but that team was formed. ಈಗ ಪ್ರತಿಯೊಬ್ಬರದು ಅವರು ಯಾವ ಕಾರಣಕ್ಕೆ ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ ಸಫ್ವಾನ್ ಗ್ಯಾಂಗ್ ಯಾವಾಗ ನಾನ್ ರಿಜಿಸ್ಟರ್ ಕೇಸಸ್ ಮತ್ತು ಈ ಅವರೊಟ್ಟಿಗೆ ಇದ್ದವರು ಈ ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ಇದು ಇವ್ರ ಜೊತೆಗೆ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಇದರಲ್ಲಿ ಕೆಲವು ಅವರು ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ, ಅವರು ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕಲ್ಸಾಯಿಂದ ಈ ಇಬ್ರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್ ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ, ಆವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ ಕಮ್ಯುನಲ್ ರಿವೆಂಜ್ ಇತ್ತ ಅಥವಾ ಏನಾದರೂ ಬೇರೆ ವ್ಯವಹಾರದ ಮೇಲೆ ಅವರಿಗೆ ರಿವೆಂಜ್?
ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ. ಒಂದು ಪರ್ಸನಲ್ ರೈವಲ್ರಿ ಇತ್ತು, ಇನ್ನೊಂದು ಆದಿಲ್ದು ಬೇರೆ ಕಾರಣ ಇತ್ತು, ಅದಕ್ಕಾಗಿ ಇಬ್ಬರು ಸೇರಿ ಇದು ಪ್ಲಾನಿಂಗ್ ಮಾಡಿದ್ದಾರೆ.
ರಂಜಿತ್ ಮತ್ತು ನಾಗರಾಜ್ ಇವರು ಸಫ್ವಾನ್ ಗ್ಯಾಂಗ್ನವರು.
ಈಗ ಅದೇ ಹೇಳ್ತಾ ಇದೀವಿ, ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ, ಇಂಟ್ರೋಗೇಷನ್ ಮಾಡ್ತೀವಿ, ಆವಾಗ ಗೊತ್ತಾಗುತ್ತೆ.
Sir, also ಅವರು were they trying to escape Mangalore or were they I mean, ಯಾಕಂದ್ರೆ ಅವ್ರು ಫುಲ್ ಇದು ವಿತೌಟ್ ಫೇಸ್ ಮಾಸ್ಕ್ ಎಲ್ಲ ಅಟ್ಯಾಕ್ ಮಾಡಿದ್ದಾರೆ.
ಸರ್, ಯಾವ ರೀತಿ ಸರ್, ಯಾವ ರೀತಿ ಅವರನ್ನ ಟ್ರ್ಯಾಕ್ ಮಾಡಿದ್ರಿ?
ಸೊ I mean, ಹೇಗೆ sir, I mean, were they trying to escape?
So immediately after incident ಅವರು ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ. ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಕಾರ್ಗೆ ಬಿಟ್ಟು ಬೇರೆ ಕಡೆ ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಯಾಕಂದ್ರೆ ಆ ದಿವಸ ಪೊಲೀಸ್ದು ಚೆಕಿಂಗ್ ತುಂಬಾ ನಡೀತಾ ಇತ್ತು. So they were hiding at a safe place somewhere between Bajpe and Moodbidri. ಆವಾಗ ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಕಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರ್ಯಾಕ್ ಮಾಡಿದ್ದೀವಿ. But since on that day the night check post and police presence was more, so ಅದಕ್ಕಾಗಿ ಅವರು ಕೆಲವು ದಿವಸ ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು.
ಸರ್, ಅದು ವೆಹಿಕಲ್ ಓನರ್ಸ್ ಎಲ್ಲ ಬೇರೆ ಇನ್ವಾಲ್ವ್.
ಸರ್, ಅವ್ರ ಗಾಡಿ ಅಲ್ಲೇ ಬಿಟ್ಟು ಹೋಗಿದ್ರಲ್ಲ, ಅದರ ನಂತರ ಬೇರೆ ಗಾಡಿಯಲ್ಲಿ.
ಅಲ್ಲ, ಅವರು ಗಾಡಿ ಅಲ್ಲಿ ಒಂದು ಪಿಕಪ್ ಗಾಡಿಗೆ ಅಲ್ಲಿ ಸ್ಪಾಟ್ ಅಲ್ಲಿ ಬಿಟ್ಟು ಹೋಗಿದ್ರು. ಸ್ವಿಫ್ಟ್ ಕಾರ್ಗೆ ಅವರು ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಆಮೇಲೆ ಅಲ್ಲಿಂದ ಬಿಟ್ಟು ಹೋಗಿದ್ರು. Thank you.